Hi guys, Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಸಿಂಪಲ್ಲಾಗಿ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ ನೋಡಿ ಖರ್ಜೂರ ಪಾಯಸ. ಆ ಥರ ಖರ್ಜೂರ ಪಾಯಸ ಸಿಂಪಲ್ಲಾಗಿ ಖರ್ಜೂನ ಖರ್ಜೂರ ಮತ್ತು ತೆಂಗಿನಕಾಯಿ ಹಾಲಿಂದ ಸಿಂಪಲ್ಲಾಗಿ ನಾನು ಖರ್ಜೂರ ಪಾಯಸ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ ಫ್ರೆಂಡ್ಸ. ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, Karjoora payasa ಮಾಡಲಿಕ್ಕೆ ಮೊದಲೇದಾಗಿ ಫ್ರೆಂಡ್ಸ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಇಲ್ಲಿ ಬಿಳಿದು ಮಾತ್ರ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಇಲ್ಲ. ಇಷ್ಟು ನಾ ತುಂಬ ತೊಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಹಾಲು ಬೇಕಲ್ಲ ತುಂಬ ನನಗೆ, ಆಲ್ರೆಡಿ ನಾನು ಮರೆತು ಹಾಲು ತೆಗ್ದಿದ್ದೆ, ಅದಕ್ಕೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಹಾಲು ತೆಗೆದಿಟ್ಕೋತೇನೆ ಮೊದಲೇದಾಗಿ. ನೋಡಿ, ಇಲ್ಲಿ ತೆಂಗಿನ ಹಾಲನ್ನು ನಾನು ತೆಗೆದು ಎತ್ತಿ ಇಟ್ಕೋತೇನೆ ಫ್ರೆಂಡ್ಸ. ಹಾಗೆ ಒಂದು ಅರ್ಧ ಗಂಟೆ ನಾನು ಖರ್ಜೂರ ಒಳಗಡೆದು ಸಿಪ್ಪೆ ಬೀಜ ತೆಗೆದು ಇಲ್ಲಿ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಈ ಖರ್ಜೂರನ ಕೂಡ ನಾನು ಇಷ್ಟೇ ನೀರಲ್ಲಿ ಪೇಸ್ಟ್ ಮಾಡ್ಕೋತೇನೆ. ಮಿಕ್ಸಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡಬೇಕು, ಆವಾಗ ನಮಗೆ ಕರೆಕ್ಟಾಗಿ ಪಾಯಸಕ್ಕೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಇದನ್ನು ಹಾಕೊಂಡ್ಬಿಡ್ತೇನೆ. ಇದನ್ನು ಕರೆಕ್ಟಾಗಿ ಈಗ ಪೇಸ್ಟ್ ಮಾಡ್ಕೋತೇನೆ ನುಣ್ಣಗೆ. ನೋಡಿ, ಇಲ್ಲಿ ಈಗ ಖರ್ಜೂರನ ಪೇಸ್ಟ್ ಮಾಡಿದ್ದೀನಿ. ಈ ಪೇಸ್ಟನ್ನು ತೆಂಗಿನ ಹಾಲಿಗೆ ಸೇರಿಸ್ಕೋತೇನೆ ಎಲ್ಲವನ್ನು. ನೋಡಿ, ಇಲ್ಲಿ ಸ್ವಲ್ಪ ಹಾಲು ಹಾಕಬೇಕು, ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಮಿಕ್ಸಿ ಜಾರ್ ಒಳಗಡೆ ಇದು ಹಾಲು ಹಾಕಿ ತೆಗಿಬೇಕಾಗತ್ತೆ ಎಲ್ಲವನ್ನು. ನೋಡಿ, ಈಗ ಇದನ್ನು ಕುದಿಲಿಕ್ಕಿಡ್ತೇನೆ. ಈಗ ನೋಡಿ, ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಬರಬೇಕು ನಮಗೆ ಚೆನ್ನಾಗಿ. ಈಗ ಇದು ಈಗ ಕುದೀಲಿ, ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕಾಯಿಲಿ ಅದು ಚೆನ್ನಾಗಿ. ನಿಮಗೆ ಇನ್ನೂ ಬೇಕಂದರೆ ಜಾಸ್ತಿ ತುಪ್ಪನ ಹಾಕೋಬಹುದು. ನೋಡಿ, ಈಗ ಇದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಗೇರು ಬೀಜನ ತುಂಡು ಮಾಡಿ ಹಾಕ್ತಾ ಇದ್ದೀನಿ ನಾನು. ಇದ್ರಿಗೆ ಈಗ ಸ್ವಲ್ಪ ಖರ್ಜೂರನ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ತುಪ್ಪದಲ್ಲಿ. ತುಪ್ಪದಲ್ಲಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಒಣ ದ್ರಾಕ್ಷಿ ಇದ್ರೂ ಕೂಡ ಹಾಕ್ಕೊಳ್ಳಿ. ನೋಡಿ, ಈಗ ಎರಡನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಇದು ಬಿಡಿ ಬಿಡಿ ಆಗುತ್ತೆ ಖರ್ಜೂರ ಆವಾಗ ತುಪ್ಪದಲ್ಲಿ ಫ್ರೈ ಮಾಡುವಾಗ.
ಈ ಥರ ನಾವು ಕಟ್ ಮಾಡಿ ಹಾಕಿದರೆ ಪಾಯಸ ನಾವು ಕುಡಿಯುವಾಗ ಮಿಡ್ಲಲ್ಲಿ ಬಾಯಲ್ಲಿ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಅವಾಗ. ಈಗ ಇದು ರೆಡಿಯಾಗಿದೆ ನೋಡಿ. ಇದನ್ನೀಗ ಪಾಯಸಕ್ಕೆ ಹಾಕ್ತೇನೆ ನೋಡಿ. ಇಲ್ಲಿ ಪಾಯಸ ಕೂಡ ಖರ್ಜೂರ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ, ಚೆನ್ನಾಗಿ ಕುದ್ದಿದೆ ಕೂಡ. ಈಗ ರೆಡಿ ಮಾಡಿಟ್ಟಿರುವಂಥ ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರುವಂಥ ಪದಾರ್ಥನ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. Karjoora payasa ರೆಡಿ ಆಯಿತು. ಸಿಂಪಲ್ಲಾಗಿ ಖರ್ಜೂರ ತೆಂಗಿನಕಾಯಿ ಹಾಲಿದ್ರೆ ತುಂಬ ಚೆನ್ನಾಗಿ ಪಾಯಸ ಟೇಸ್ಟಿಯಾಗಿರುವಂಥ ಸಿಂಪಲ್ಲಾಗಿರುವಂಥ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.